Audio Jungle. Audio Jungle.
ನಮಸ್ಕಾರ, ರಾಷ್ಟ್ರಕ್ರಾಂತಿ ನ್ಯೂಸ್ಗೆ ಸ್ವಾಗತ. ಟ್ರಾಫಿಕ್ ಪೊಲೀಸರ ಎಡವಟ್ಟಿಗೆ ಮಗು ಬಲಿ, ಘಟನೆಗೆ ಕಾರಣವಾದ 3 ಎಎಸ್ಐಗಳ ಸಸ್ಪೆಂಡ್. ಹೌದು, ಮಂಡ್ಯದಲ್ಲೊಂದು ಪೊಲೀಸರ ಅವಸರದಿಂದಾಗಿ ದುರಂತವೊಂದು ಸಂಭವಿಸಿದೆ. ಫೈನ್ ಹಾಕುವ ಭರದಲ್ಲಿ ಪೊಲೀಸರು ಚಲಿಸ್ತಾ ಇದ್ದಂತ ಬೈಕಿಗೆ ಅಡ್ಡ ಹಾಕಿದ ಪರಿಣಾಮ ಬೈಕಿನಿಂದ ಕೆಳಗೆ ಬಿದ್ದಂತ 3 ವರ್ಷದ ಮಗು ಮೃತಪಟ್ಟಿರುವಂತಹ ಘಟನೆಯೊಂದು ಬೆಳಕಿಗೆ ಬಂದಿದೆ. ಮಂಡ್ಯದ ಸ್ವರ್ಣಸಂದ್ರದ ಬಳಿ ಈ ದುರಂತ ನಡೆದಿದ್ದು, ಗೋರನಹಳ್ಳಿ ಗ್ರಾಮದ ರಿತೀಕ್ಷ ಎಂಬ ಮೃತ ದುರ್ದೈವಿಯಾಗಿದ್ದಾರೆ. ಪೊಲೀಸರ ಎಡವಟ್ಟಿನಿಂದಾಗಿ 3 ವರ್ಷದ ಮಗುವಿನ ಪ್ರಾಣ ಪಕ್ಷಿ ಹಾರಿ ಹೋಗಿದೆ. ಸದ್ಯ ಪೊಲೀಸರ ವಿರುದ್ಧ ಭಾರಿ ಆಕ್ರೋಶ ವ್ಯಕ್ತವಾಗ್ತಾ ಇದ್ದು, ಈ ಬೆನ್ನಲ್ಲೇ ಘಟನೆಗೆ ಕಾರಣವಾದಂತಹ 3 ಎಎಸ್ಐಗಳನ್ನ ಅಮಾನತು ಮಾಡಲಾಗಿದೆ ಅಂತ ವರದಿಯಾಗಿದೆ.
ತಳ್ಬೇಡಿ ಅಮ್ಮ, ತಳ್ಬೇಡಿ, ಮಗು ಇದೆ, ಅವ್ರ ಕಷ್ಟದಲ್ಲಿದ್ದಾರೆ, ತಳ್ಬೇಡಿ ಅಮ್ಮ. ಹೆಲ್ಮೆಟ್ ಹತ್ತಣ ಮೇಲೆ ತಗೊಳ್ಳೋಣ. ಅಕ್ಕ ಯಾವ ಊರಕ್ಕ ನೀವು?
ಅಕ್ಕ ಅಣ್ಣ ಗೊರನಹಳ್ಳಿಯವರು ಕನ್ನಡ ಬರ್ತಾವು.
ಸ್ಕೂಟರ್ ಬರ್ತಾ ಇದ್ರಾ?
ಒಂದ್ ನಾಯಿ ಕತ್ಬಿಟ್ಟಿತ್ತು ಇಂಗ್ಲೀಷ್ ಅನ್ನ ಮಧ್ಯಾಹ್ನದಲ್ಲಿ ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ ಮಾಡಿಸ್ಕೊಂಡು ಇನ್ನೊಂದ್ ಒಳ್ಳೆ ಒಂದ್ ಇಂಗ್ಲೀಷ್ ಅನ್ನ ಮಂಡಕ್ ಹೋಗ್ರಮ್ಮ ಅಂದ್ರು.
ಹಾ ಹಾ
ನಮ್ಮ ಅಣ್ಣನು ನನ್ನ ತಮ್ಮನ ಕಳಗುಸ್ತಾ ಸರ್ ಮುಂದಾಗಿ ಹೋಗಪ್ಪ ನೀನ್ ಮಾಡಿಸ್ತಾರು.
ಹಾ
ನಾವ್ ಮಿಂಚರಿ ಬರ್ತೀವಿ, ಕಾರ್ ಇರ್ಲಿಲ್ಲ ತಮ್ಮ ಮಂಡ ಕಂಟೋಗಿದ್ದ ಮೈಸೂರ್ಗೆ ಗೊತ್ತಾವ್ ನೀವು ಹೋಗಪ್ಪ ಅನ್ನೋಕೆ ಗತಿ ಮಾಡ್ಬಿಟ್ರಲ್ಲ ಸರ್ ಇವ್ರು.
ತಳ್ಬೇಡಿ ತಳ್ಬೇಡಿ. ಪೊಲೀಸರು ಗಾಡಿ.
ಪೊಲೀಸ್ನವರು ಹೋಗ ಅದೇ ಹಾಕ್ಬಿಡ್ ಅಂದಲ್ಲ, ಕಾರ್ನ ಫಾಸ್ಟ್ ಬತ್ತಿ ಇವನು ಅವೇಟ್ ಮಾಡ್ಬಿಟ್ನಲ್ಲ, ಬಂದು ಕೂತ್ಬಿಡ್ನಂತೆ.
ಸ್ನೇಹಿತರೆ, ಏನು ಇಲ್ಲಿ ಮಂಡ್ಯದಲ್ಲಿ ಹಾಸ್ಪಿಟ್ಲ್, ಗೌರ್ಮೆಂಟ್ ಹಾಸ್ಪಿಟ್ಲ್ ಹತ್ರ ಟೂ ವೀಲರ್ ಬರ್ಬೇಕಾದ್ರೆ ಪೊಲೀಸರ ಹಿಡಿಯೋಕೆ ಅಡ್ಡಾಕಕ್ಕೆ ಹೋಗಿ ಸಡನ್ ಬ್ರೇಕ್ ಹೊಡೆದು ಸ್ಪಾಟ್ ಆಗಿರೋದು, ಮಗು ಸ್ಪಾಟ್ ಆಗಿದೆ.
ಮಂಡ್ಯದ ವೈದ್ಯಕೀಯ ಹಾಸ್ಪಿಟಲ್, ಇಲ್ಲಿ ಗೌರ್ಮೆಂಟ್ ಹಾಸ್ಪಿಟಲ್ ಅಂದ್ರೆ ಮಂಡ್ಯ ಜಿಲ್ಲೆಯಲ್ಲಿ ಎಲ್ರಿಗೂ ಗೊತ್ತಿದೆ. ಅಲ್ಲಿ ಟೂ ವೀಲರಲ್ಲಿ ಬರಬೇಕಾದ್ರೆ ಪೊಲೀಸ್ನವರು ಅಡ್ಡೆ ಹಾಕಿ ನಿಲ್ಸಕ್ಕೋಸ್ಕರ ಸಡನ್ ಆಗಿ ಮಗು ಸ್ಪಾಟು. ಪೊಲೀಸರ ತಪ್ಪಿಂದ ಮೌನವಾಗಿದ್ದಾರಲ್ಲ ಪೊಲೀಸ್ನವರು. ಕಾರ್ ಸಿಗ್ತಣ ಸ್ಟೇಷನ್ಗೆ ಹಾಕಿದ್ರು. ಸ್ಟೇಷನ್ಗೆ ಹಾಕಿದ್ರಾ? ಅಣ್ಣ ಒಂಚೂರಿಲ್ಲ.
ಗೊತ್ತಿಲ್ಲ. ಫ್ಯಾಕ್ಟ್ರಿ ಸರ್ಕಲ್, ಫ್ಯಾಕ್ಟ್ರಿ ಸರ್ಕಲಲ್ಲೇ ಇದ್ದೀನಿ. ನನ್ಗಲ್ಲಪ್ಪ, ಬೇರೆಯವ್ರಿಗೆ.
ಸತ್ತೋದ್ ಬಿಡಮ್ಮ, ಪಾಪ ಮಗು ಸತ್ತೋಗ್ಬಿಡೆ ಬಿಡಮ್ಮ. ಹೊಟ್ಟೆ ಉರಿತಾ ಇದ್ದಣ್ಣ.
ಸರ್ ಇರಿ ಸರ್.
ವಿಡಿಯೋ ಒಂದು ಮಗುನ ಬಲಿ ತಗೊಬಿಟ್ರಲ್ಲ ಸರ್ ಇವರು.
ನೋಡ್ರಪ್ಪ, ಬರ್ರಿ ಎಲ್ಲ ನೋಡ್ರಲ್ಲ ಬೇಡ. ಅಯ್ಯೋ
ಪಾಪ ಪಾಪ ಹೆಸರು ಯತೀಕ್ಷಾ, 3 ವರ್ಷ, ಮಗ್ಗಲೂರು.
ಯತೀಕ್ಷ 3.5 ವರ್ಷ ಮದ್ದೂರಿಂದ ಬರ್ತಾ ಇದ್ದು, ಇವರು ಪೊಲೀಸ್ನವ್ರು ಅಡ್ಡ ಹಾಕಿದ್ದಾರೆ. ಅವಾಗ ಸಡನ್ ಬ್ರೇಕ್ ಹಾಕ್ತಾರಲ್ಲ, ಅವಾಗ ಮಗು ಕೆಳಗೆ ಬೀಳುತ್ತೆ. ಹಿಂದೆಗಡೆಯಿಂದ ಟೆಂಪೋ ಮೇಲೆ ಹತ್ತುತ್ತೆ. ಮಿಮ್ಸ್ ಕರ್ಕೊತಾ ಇದಾರೆ. ಮಗುಗೆ ನಾಯಿ ಕಡ್ದ್ಬಿಟ್ಟಿರ್ತದೆ, ಟ್ರೀಟ್ ಮಾಡಿ ಕರ್ಕೊತಾ ಇದಾರೆ.
ಟ್ರಾಫಿಕ್ ಪೊಲೀಸರು ಹಿಡಿಯಕ್ಕೆ ಇದೇ ಜಾಗ ಬೇಕಾ ಇವೆಲ್ಲ? ಸಡನ್ ಆಗಿ ಬಂದು ಅಲ್ಲ ಸರ್, ಒಂದು ಮಗುಗೆ
ಅದು ಆ ಘಟನೆ ಆಗಿರೋದು ಇದ್ರ ಹತ್ರ, ಎಲ್ಲಿ ಸ್ವರ್ಣಸಂದ್ರದ ಹತ್ರ, ಆಯ್ತಾ? ಈಗ ಮಿಮ್ಸ್ ಎದುರುಗಡೆ ಬಾಡಿನ ಇಟ್ಕೊಂಡು ಪ್ರತಿಭಟನೆ ಮಾಡ್ತಾವ್ರೆ. ಹಾಕಿದ್ದೀನಿ ನೋಡಿ ಗ್ರೂಪಲ್ಲಿ.
ಅಣ್ಣ ಬಾಯಲ್ಲೆಲ್ಲ ಬ್ಲಡ್ ಓಪನ್.
ಅವರು ಮಕ್ಳಿಲ್ವಾ ಪದಳಾಗೋರ್ಗೆ? ಅವ್ರಿಗೆ ಏನಿರ್ಲಿಲ್ವ? ಬಿಡ್ಬೇಕಂತ ಪದಳಾಗ.
ಸುನಿ ಹೆಣ್ಮಗು ಅಮ್ಮ, ಹೆಣ್ಮಗು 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 ಹೆಣ್ಮಗು
ಇಲ್ಲಿ ವಿಡಿಯೋ ಮಾಡ್ತಾ ಇದಾರಮ್ಮ, ಯಾಕೆ ನೋಡಕ್
ರಿತೀಕ್ಷಾ ರಿತೀಕ್ಷಾ.
ಹೋಗಮ್ಮ ನೋಡಮ್ಮ. ಲೈವ್ ಲೈವ್ ಅಲ್ಲಿ ಸ್ನೇಹಿತರೆ, ಇದು ಮಂಡ್ಯದಲ್ಲಿ ನಡೆದಂತ ಘಟನೆ. ಇದು ಮಗುನ ಸ್ಪಾಟ್ ಔಟ್ ಆಗಿದೆ. ಇಲ್ಲಿ ಪೊಲೀಸ್ನವರು ಟೂ ವೀಲರ್ ಹಿಡಿಯಕ್ಕೆ ಹೋಗಿ ಆ ಟೂ ವೀಲರ್ ಸಡನ್ ಆಗಿ ಬ್ರೇಕ್ ಹಾಕಿರೋದ್ರಿಂದ ಹಿಂದೆ ಕಾರ್ ಬಂದು ಮಗು ಮೇಲೆ ಹೊಡೆದಿರೋದು. 3 ವರ್ಷದ ಮಗು ಯತೀಕ್ಷ ಅಂತ ಹೇಳಿ.
ಹಂಗೆ ಮಾಡಿ ಬಿದ್ದಿದ್ರು ಸರ್.
ಯಾಕೆ ಬೀಳ್ಬೇಕು?
ಯಾಕೆ ಅಂದ್ರೆ ಇವ್ರು ಬಂದು ನೋಡಿ ದೌರ್ಜನ್ಯ ನೋಡಿ ಸರ್.
ಈಗ ಸಡನ್ ಆಗಿ ಯಾರೋ ಮಧ್ಯಕ್ಕೆ ಬಂದ್ರೆ ಗಾಬರಿ ಆಗಲ್ಲ, ಗಾಬರಿ ಆಗದೆ ಹಂಗೆ ಇರ್ತದ.
ಅಲ್ಲ ಸರ್, ಹೆಂಗ್ ಸರ್ ಹಿಡಿದು ಬಿಡ್ತೀರಾ ಮಗುಗೆ? ಮಗು ಜೀವ ಬೆಲೆ ಇಲ್ವಾ ಸರ್? ಮಗು ಜೀವ ಬೆಲೆ ಇಲ್ವಾ ಈಗ? ಮಗು ಜೀವ ಬೆಲೆ ಇಲ್ವಾ ಸರ್ ಈಗ?
ಎಲ್ಲಿ ಹಿಡಿದ್ರು?
ಈಗ ಮಗು ಜೀವ ಬೆಲೆ ಇಲ್ವಾ ಸರ್ ಈಗ? ಮಗು ಜೀವ ಬೆಲೆ ಇಲ್ವಾ?
ಒಂದ್ ನಿಮಿಷ ಇರಪ್ಪ, ಒಂದ್ ನಿಮಿಷ ಇರ್ರಿ.
ಯಾಕೆ ಬರ್ಬೇಕು ಸ್ಪೀಡಾಗಿ ಅಂತ ಹೇಳ್ತಿರಲ್ಲ, ಸ್ಪೀಡಾಗಿ ಯಾಕೆ ಬರ್ಬೇಕು ಅಂತ ಹೇಳಿರಲ್ಲ, ಈಗ ಯಾಕೆ ಸರ್ ಈಗ ಮಗು ಜೀವ ಬೆಲೆ ಕಟ್ತಾರೆ?
ನೀವು ಯಾವ ಮಗು ಬಗ್ಗೆ ಮಾತಾಡ್ತೀರಿ?
ಈಗ ಆ ಮಗು ಸರ್, ಸತ್ತೋಗಿರೋ ಮಗುಗೆ ಸರ್.
ಯಾರು ಹೇಳ್ದವ್ರು?
ಈಗ ಹೇಳ್ತಾರೆ ಯಾಕೆ ಸ್ಪೀಡಾಗಿ ಬರ್ಬೇಕು ಅಂತ ಹೇಳ್ತಿದಾರಲ್ಲ ಸರ್ ನೀವು.
ಅಲ್ಲಲ್ಲ, ನೀವು ಈಗ ಬಂದಿದ್ರಲ್ವಾ?
ನಾವು ಅವಾಗಿಂದ ಇದೆ ಸರ್ ಆ ಬಸ್ ಎಲ್ಲಿ ನಾನು ಅವಾಗಿಂದ ನೋಡ್ತಾ ಇದ್ದೀನಿ ಸರ್.
ಏ ಸ್ವಾಮಿ, ನಾನು ಬಿಗಿನಿಂಗ್ ಎಲ್ಲ ಬಂದೆ, ನೀವ್ ಈಗ ಬಂದಿದ್ರ. ಫಸ್ಟ್ ವಿಚಾರನ ತಿಳ್ಕೊಂಡ್ ಮಾತಾಡಿ.
ಈಗ ಹೇಳಿದ್ರಲ್ಲ ಸರ್, ಯಾಕೆ ಸ್ಪೀಡಾಗಿ ಬಂದ್ರು ಅಂತ ಹೇಳಿದ್ರು ಸರ್.
ನೀವು ವಿಚಾರ ತಿಳ್ಕೊಂಡ್ ಮಾತಾಡ್ರಿ.
ದೌರ್ಜನ್ಯ ಅಲ್ವಾ ಸರ್ ಈಗ ಅದು? ಸಾವುಗೆ ಸುಮ್ಮನೆ ಸರ್, ಅಲ್ಲಿ ಪಾಪ ಅಲ್ಲ ಸರ್, ಅಲ್ಲಿ ಗೊಳ ಅಂತದಲ್ಲ ಸರ್ ತಂದೆ ತಾಯಿ.
ದೌರ್ಜನ್ಯ ಎಲ್ಲ ನೀವು ಮಾತಾಡೋದು ತಪ್ಪು, ರಾಂಗ್ ಮೆಸೇಜ್ ನಿಮ್ಗೆ. ಏ ನಮಗೂ ದುಃಖ ಇದೆ ರೀ, ನಮಗೂ ದುಃಖ ಇದೆ.
ನಿಜವಾಗ್ಲು ಸರ್, ಆ ಮಗು ನೋಡ್ರಿ ಸರ್, ಅಲ್ಲಿ ರಾಂಗ್ ಮೆಸೇಜ್ ಅಲ್ಲ ಸರ್.
ಹಂಗಲ್ಲ, ನೀವು ರಾಂಗ್ ಮೆಸೇಜ್ ತಿಳ್ಕೊಂಡ್ ಮಾತಾಡ್ತೀರಾ. ಫಸ್ಟ್ ಮೆಸೇಜ್ ಅರ್ಥ ಮಾಡ್ಕೊಳ್ಳಿ.
ಈಗ ಟ್ರಾಫಿಕ್ ಪೊಲೀಸ್ ಹಿಡಿದಿದಾರ ಸರ್, ಆ ಮಗು ಜೈವಲ್ಲ ಸರ್.
ವಿಚಾರ ಏ ಟ್ರಾಫಿಕ್ ಯಾರು ಇಲ್ಲ ಪೊಲೀಸ್ ಅವರಲ್ಲಿ.
ಮತ್ತೆ ಅವ್ರು ಹೇಳ್ತಾರೆ, ಅವ್ರು ಹೇಳ್ತಾ ಇದಾರೆ ಟ್ರಾಫಿಕ್ ಪೊಲೀಸರು ಹಿಡಿರೋದ್ರಿಂದ ನಾನು ನ್ಯೂಸ್ ಮಾಡ್ತಾ ಇಲ್ಲ.
ಇಲ್ಲ, ನೀವು ನ್ಯೂಸೆನ್ಸ್ ಮಾಡಕ್ ಬಂದಿದ್ರ.
ಆ ಟ್ರಾಫಿಕ್ ಪೊಲೀಸರು ಅವ್ರ ತಂದೆ ತಾಯಿನೇ ಹೇಳ್ತಾ ಇದಾರೆ. ತಂದೆ ತಾಯಿ
ಅದೇನಾಯ್ತು ಫಸ್ಟ್ ಅವ್ರು ಹೇಳಿ.
ಅವ್ರ ತಂದೆ ತಾಯಿನೇ ಹೇಳ್ತಾ ಇದಾರೆ ಸರ್.
ಒಂದ್ ನಿಮಿಷ ಮಾತಾಡ್ಲಾ?
ಟ್ರಾಫಿಕ್ ಪೊಲೀಸರು
ಇವ್ರ ಏನ್ ಮಾಡ್ತಾರ ಗೊತ್ತೀಗ? ನಮ್ಮನ್ನ ಟ್ರಿಗರ್ ಮಾಡ್ತಾವ್ರೆ.
ನೀವೀಗ ಅಲ್ಲಲ್ಲ, ನೀವೀಗ ಈಗ
ಒಂದ್ ನಿಮಿಷ ಹೇಳ್ತೀನಿ, ಇವ್ರು ಮಾತಾಡ್ತಾ ಇರೋದು ಏನ್ ಗೊತ್ತಾ? ಇಲ್ಲಿ ಟ್ರಿಗರ್ ಮಾಡ್ಬೇಕು, ಓಡಿಸ್ಬೇಕು ಅಂತ. ಇವ್ರ ಜೊತೆ ನೀವ್ ಏನಕ್ಕೆ ಮಾತಾಡ್ತೀರಿ?
ನಾವ್
ನಾವೇ ನ್ಯೂಸಸ್ ಮಾಡ್ತಾ ಇದ್ದೀವಿ ಅಂತ ಅವ್ರ ತಂದೆ ತಾಯಿ ಹೇಳ್ತಾ ಇದಾರೆ.
ಅವ್ರು ಮಾತಾಡ್ತಾ ಬಿಡಿ. ಅಲ್ಲಿ ಒಬ್ಬ ಪೊಲೀಸ್ ಇಲ್ಲ ಅಂದ್ರೆ ವಾದ ಮಾಡ್ತಾರೆ.
ಟ್ರಾಫಿಕ್ ಪೊಲೀಸರು ಸರ್ ಹೈಲೈಟ್ ಪ್ರಶ್ನೆ ಅಲ್ಲ ಸರ್, ಹೈಲೈಟ್ ಮಾಡ್ತಾ ಇಲ್ಲ ಸರ್ ನಾವು, ಮಾಡ್ತಾ ಇಲ್ಲ ನಾವು.
ಆಯ್ತು, ಇಲ್ಲ ಮಾಡಿ, ಹೈಲೈಟ್ ಮಾಡಿ.
ಮತ್ತೆ ನೋಡಿ ಇಲ್ಲಿ ಹೈಲೈಟ್ ಮಾಡ್ತಾ ಇಲ್ಲ ಸರ್, ಹೈಲೈಟ್ ಮಾಡಲ್ಲ ಸರ್.
ಇಲ್ಲ, ನೀವು ಸ್ವಲ್ಪ ಹೈಲೈಟ್ ಮಾಡಕ್ ಬಂದಿದ್ರ ಮಾಡಿ.
ಸರ್ ಆ ಮಗು ನೋಡ್ರಿ ಸರ್, ಅಲ್ಲಿ ಮಗು ನೋಡಿ ಸರ್, ಅಲ್ಲಿ ಮಗು ನೋಡ್ರಿ.
ಟ್ರಿಗರ್ ಮಾಡ್ತಾ ಸುಮ್ಮನೆ
ಹೌದು, ಜಾಗ ಅಲ್ಲಿ ಜಾಗನ ಕ್ರಿಯೇಟ್ ಮಾಡ್ಬೇಕು ಅಷ್ಟೇ ಇಲ್ಲಿ.
ಅವ್ರು ಮಾಡ್ತಾ ಇರೋದು ಅಷ್ಟು.
ಹೈಲೈಟ್ ಅಲ್ಲ ಸರ್, ಹೈಲೈಟ್ ಅಲ್ಲ ಸರ್, ಸಾವು ಬೆಲೆ ಇಲ್ದಂಗ ಆಯ್ತಲ್ಲ ಸರ್. ಹೈಲೈಟ್ ಯಾರು ಇಲ್ಲ ಅಲ್ಲಿ, ಯಾರು ಹೈಲೈಟ್ ಮಾಡಕ್ ಬಂದಿಲ್ಲ ಸರ್ ಇಲ್ಲಿ.
ನೀವು
ಏಯ್ ಬರ್ರಿ ಬರ್ರಿ ಸರ್, ಇಲ್ಲಿ ಬನ್ನಿ ಸರ್, ಇಲ್ಲಿ ತಂದೆ ತಾಯಿ ತಂದೆ ತಾಯಿ ಬಿಡಿ ಬಿಡಿ, ಇಲ್ಲಿ ಎಳ ಹಿಂದೆ ಬರೋಣ, ಹಿಂದೆ ಬರೋಣ. ತಂದೆ ಅಣ್ಣ ಅಣ್ಣ ಬಗ್ಬೇಡ ಬಗ್ಬೇಡ. ಏ ಯಾಕಪ್ಪ ಪೊಲೀಸರ ಮೇಲೆ ತಳ್ತೀನಿ ನೀನು? ಇರೋ ಒಂದ್ ನಿಮಿಷ.
ಏ ತಳ್ಬ.
ಆಯ್ತು, ಮಕ ಏನ್ ನೋಡ್ತೀನಿ? ನಡಿಯಲ್ಲ, ಆಗೋದ್ರ ನಡಿಯಲ್ಲ. ಏನ್ ನೀನೇನು ನೋಡೋ ಅವಶ್ಯಕತೆ ನಡಿಯಲ್ಲ.
ಕೂತ್ಕೊಂಡ್ರೆ ಪರಿಹಾರ ಅಲ್ಲ ಅದು. ನೀವು ಬಂದ್ ಏನಿದೆ ಅಂತ ನಿಜ ಹೇಳ್ತೀನಿ, ನಿಮ್ಗೆ ಗೊತ್ತಲ್ವಾ? ಎಷ್ಟ್ ಕೇಸ್ ನೋಡಿದೀರಾ ಹಿಂಗೆ? ನೋಡ್ರಿ, ಅದೇ ಹೇಳ್ತಿರೋದಪ್ಪ. ನೀವು ಕಾನೂನ್ ಪ್ರಕಾರ ಅದೇನಿದೆ ಮಾಡೋಣ.
ಪೊಲೀಸರಿಗೆ ಪ್ರಶ್ನೆ ಮಾಡಕ್ ಬರೋ ನ್ಯೂಸ್ ಅಂತಾರಲ್ಲ, ಪೊಲೀಸರ್ಗೊಂದ್ ನ್ಯಾಯ, ನಮ್ಗೊಂದು, ಸಾರ್ವಜನಿಕರು ಒಂದ್ ನ್ಯಾಯ ಇಲ್ಲ. ಮಾಡೋದ ತಪ್ಪನ್ನ ಒಪ್ಕೊಳ್ತಲ್ಲ ಇವ್ರುಗಳು, ಲೆಕ್ಕ ಹಾಕೊಳ್ಳಿ.
ಅಲ್ಲಿ ಪೊಲೀಸ್ ಇಲ್ಲ ಅಂತಾನೆ ಹೇಳ್ತೀನಿ. ನಮ್ ಗಾಡಿನ ಹಿಡಿದ್ರು ಪೊಲೀಸರಲ್ಲಿ.
ಪೊಲೀಸರು ತಪ್ಪಿಲ್ಲ ಅಂತ ನೋಡಿ ಸರ್ ಇಲ್ಲಿ.
ಅದನ್ನ ಹೇಳಿದ್ದು, ನಮ್ ಗಾಡಿ ಹಿಡಿದ್ರಲ್ಲ ಅಂತಾನೆ ಹೇಳಿದ್ದು.
ನೋಡಿ, ಯಾಕೆ ಸ್ಪೀಡಾಗಿ ಬರ್ಬೇಕು ಅಂತ ಹೇಳ್ತಾರೆ. ಇವನು ಕಾರ್ ಹಿಡಿಯಕ್ ಹೋಗ್ಬಿಟ್ಟು ಆ ಪಾಪ ಮಗು ಜೀವ ಬೆಲೆ ಇಲ್ದಂಗ ಆಗೋಯ್ತಲ್ಲ ಸರ್. ಒಂದು 3 ವರ್ಷದ ಮಗು, 3.5 ವರ್ಷ ಅಣ್ಣ ಅದು. ನಿತೀಕ್ಷಾ ಅಂತೆ ಪಾಪ. ಕಾರಣ ಕಾರ್ ಹತ್ತಿರೋದಣ್ಣ ಮಗು ಮೇಲೆ. ಕಾರ್ ಹತ್ತಲ್ಲ. ಕಾರ್.
ಪೊಲೀಸ್ ಇಲ್ಲ ಅಂತ ವಾದ ಮಾಡ್ತಿದ್ರಲ್ಲ.
ನೋಡಿ, ಅದೇನೆ ಅವ್ರಿಗೆ ಇಲ್ಲಿ ಕ್ಲಿಯರ್ ಮಾಡ್ಬಿಡಕ್ ಇಷ್ಟೇ. ಇಲ್ಲಿ ಅವ್ರ ಜಾಗ ಅವ್ರಿಗೆ ಗೊತ್ತಿರ್ತೈತೆ ಅವ್ರಿಗೆ, ಅವ್ರ ಮನೆ ಮಕ್ಳು ಹೋಗಿದ್ರೆ ಗೊತ್ತಿರ್ತಿತ್ತು ಅವ್ರಿಗೆ. ಕ್ಲಿಯರ್ ಮಾಡಕ್ ಜಾಗ ನೋಡ್ತಾರ ಅವ್ರು, ಐಡಿಯಾ ಮಾಡ್ತಾರ ಅವ್ರು. ನಡೀರಪ್ಪ, ನಡೀರಿ. ಸ್ನೇಹಿತರೆ ನಮಸ್ತೆ. ನೋಡಿದ್ರಲ್ಲ, ಇದು ಮಂಡ್ಯದಲ್ಲಿ ನಡೆದಂತ ಘಟನೆ. ದಯವಿಟ್ಟು ಆ ಮಗು ನ್ಯಾಯ ಸಿಗೋವರೆಗೂ ಶೇರ್ ಮಾಡಿ. ಧನ್ಯವಾದ.